ಗುಡ್ ಮಾರ್ನಿಂಗ್ ಮಕ್ಕಳೇ. ನಾವು ನಿನ್ನೆಯ ದಿನ ಪಂಜೆ ಮಂಗೇಶರಾಯವರು ಬರೆದಂತಹ ಕೊಳಲ ಜೋಗಿ ಅನ್ನುವಂಥ ಪಾಠವನ್ನು ಪ್ರಾರಂಭ ಮಾಡಿದ್ವಿ. ನಿನ್ನೆಯ ದಿನ ನಾವು ಇಲಿಗಳು ಯಾವ ರೀತಿ ಮನೆಗಳಲ್ಲಿ ಕಾಟಗಳನ್ನು ಕೊಡ್ತಾ ಇದ್ವು ಅನ್ನೋದನ್ನ ಅಭ್ಯಾಸ ಮಾಡಿದ್ವಿ. ಅಡಿಗೆ ಮನೆಯಲ್ಲಿ ಯಾವ ರೀತಿ ಕಾಟವನ್ನು ಕೊಡ್ತಾ ಇದ್ವು, ಅದೇ ರೀತಿ ಮಲಗುವ ಕೋಣೆಯಲ್ಲಿ ಯಾವ ರೀತಿ ಹಾಸಿಗೆಗಳನ್ನು ಹಾಳು ಮಾಡ್ತಾ ಇದ್ವು, ಅದೇ ರೀತಿ ಧರಿಸತಕ್ಕಂಥ ಬಟ್ಟೆಗಳನ್ನು ಕೂಡ ಯಾವ ರೀತಿ ಹರಿದವು ತಮ್ಮ ಹಲ್ಲುಗಳಿಂದ ಕತ್ತರಿಸಿ ಚೂರ್ ಚೂರ್ ಮಾಡ್ತಾ ಇದ್ವು ಅನ್ನೋದನ್ನು ಕೂಡ ನಾವು ಅಭ್ಯಾಸವನ್ನು ಮಾಡಿದ್ವಿ. ಅಷ್ಟೇ ಅಲ್ಲದೆ ಇವು ಮತ್ತೆ ಮಲಗಿದವರ ಮೈ ಮೇಲೆ ಕೂಡ ಹರಿದಾಡಿ ಆ ಮಲಗಿದವರ ಕಾಲುಗಳ ಕೈಗಳನ್ನು ಕೂಡ ತಮ್ಮ ಹರಿತವಾದ ಹಲ್ಲುಗಳಿಂದ ಕಚ್ಚುತ್ತಾ ಇದ್ವು, ಕಚ್ಚಿ ನೋವನ್ನು ಉಂಟು ಮಾಡ್ತಾ ಇದ್ವು. ಅಷ್ಟೇ ಅಲ್ಲದೆ ಮೇಲಿನ ಒಂದು ಗಳಗಳನ್ನು ಕೂಡ ಇವು ಕಡಿದು ಹಾಕ್ತಾ ಇದ್ವು. ಆಮೇಲೆ ಕಿಟಕಿಯ ಬಾಗಿಲುಗಳನ್ನು ಸಹ ತಮ್ಮ ಹರಿತವಾದ ಹಲ್ಲುಗಳಿಂದ ಕೊರೆದಿರುವುದರಿಂದ ಆ ಕಿಟಕಿಗಳ ಬಾಗಿಲು ಕೂಡ ಯಾವ ರೀತಿ ಬಲೆಗಳ ರೀತಿ ಕಾಣಿಸ್ತಾ ಇದ್ವು ಅನ್ನೋದನ್ನ ನಾವು ಅಭ್ಯಾಸ ಮಾಡಿದ್ವಿ. ಈಗ ಈ ಇಲಿಗಳನ್ನ ಹಿಡಿಬೇಕಂತ ಹೇಳಿ ಊರು ಜನರು ಏನ್ ಮಾಡಿದ್ರು ಅನ್ನೋದನ್ನ ನಾವೀಗ ಅಭ್ಯಾಸವನ್ನ ಮಾಡೋಣ. ಈ ಇಲಿಗಳನ್ನು ಹಿಡಿಯಬೇಕೆಂದು ಊರಿನವರು ಬೋನುಗಳನ್ನು ತರಿಸಿದರು. ಆ ಬೋನುಗಳ ಬಿಲ್ಲಿನ ಸರಿಗೆಗಳನ್ನು ಇಲಿಗಳು ಕಡಿದು ಬಿಟ್ಟವು. ಬೆಕ್ಕು ನಾಯಿಗಳನ್ನು ಜನರು ಸಾಕಿದರು. ಆದರೆ ಇಲಿಗಳು ಬೆಕ್ಕು ನಾಯಿಗಳಿಗೆ ಸಿಗದೆ ತಪ್ಪಿಸಿಕೊಳ್ಳುತ್ತಿದ್ದವು. ಹೀಗಾಗಿ ಎಲ್ಲರೂ ಬಹಳ ಕಷ್ಟಪಟ್ಟರು. ಕಡೆಗೆ ಒಂದು ದಿನ ಊರಿನ ಜನರೆಲ್ಲ ಆ ಊರಗೌಡನ ಚಾವಡಿಯಲ್ಲಿ ಸಭೆ ಸೇರಿದರು. ಬಹಳ ಹೊತ್ತು ಎಲ್ಲರೂ ಆಲೋಚನೆ ಮಾಡಿದ ಮೇಲೆ ಈ ಅವಾಂತರದಿಂದ ತಪ್ಪಿಸುವವರಿಗೆ 200 ರೂಪಾಯಿಯ ಚಿನ್ನದ ಕಡಗವನ್ನು ಇನಾಮು ಕೊಡುವುದಾಗಿ ಗೌಡನು ಹೇಳಿದನು. ಎಲ್ಲರೂ ಆದೀತೆಂದು ಒಪ್ಪಿಕೊಂಡರು. ನೋಡಿ, ಇಷ್ಟೆಲ್ಲ ಕಷ್ಟವನ್ನು ಕೊಡ್ತಾ ಇದ್ದಂತಹ ಇಲಿಗಳನ್ನ ಹಿಡಿಬೇಕು ಅಂತೇಳಿ ಊರಿನ ಜನರು ಏನ್ ಮಾಡಿದ್ರ, ಬೋನುಗಳನ್ನ ತರಿಸಿದ್ರು. ಬೋನು ಅಂದ್ರೆ ಇಲಿಗಳನ್ನ ಹಿಡಿಯುವಂತ ಒಂದು ವಸ್ತು. ಇಲಿಗಳ ಒಂದು ಪಂಜರ ಟೈಪ್ ಇರ್ತೈತಿ, ಅದ್ರೊಳಗೆ ಇಲಿ ಹೋಗ್ತಪ್ಪ ಅಂದ್ರೆ ಮತ್ತ ಹೊರಗಡೆ ಅದಕ್ಕೆ ಬರ್ಲಿಕ್ಕೆ ಆಗೋದಿಲ್ಲ. ಅಂತ ಬೋನುಗಳನ್ನ ಕೂಡ ಊರಿನವರು ತರಿಸಿದ್ರು. ಆದರೆ ಆ ಇಲಿಗಳು ಏನ್ ಮಾಡ್ತಾ ಇದ್ವು, ಆ ಬೋನಿನ ಬಿಲ್ಲಿನ ಸರಿಗೆಗಳನ್ನ ಇಳಿದು ಕಡಿದು ಬಿಡ್ತಾ ಇದ್ವು. ಅಲ್ಲೇ ಆ ಒಂದು ಬೋನ್ ಒಳಗ ಇಲ್ಲೇ ಇಳದ ಆ ಇಲಿ ಒಮ್ಮೆ ಒಳಗ ಹೋಯ್ತಪ್ಪ ಅಂದ್ರೆ ಮತ್ತೆ ಹೊರಗ್ ಬರಾಕ ಆಗ್ತಿರಂಗಿಲ್ಲ. ಅಂತ ಒಂದು ಸರಿಗೆಗಳನ್ನ ಅಲ್ಲಿ ಜೋಡಿಸ್ತಾರಲ್ಲ, ಅವುಗಳನ್ನ ಕೂಡ ಇಲಿಗಳು ಕಡಿದು ಬಿಡ್ತಾ ಇದ್ವು.
ಬೆಕ್ಕು ನಾಯಿಗಳನ್ನು ಜನರು ಸಾಕಿದರು. ಬೆಕ್ಕು ಮತ್ತು ನಾಯಿಗಳನ್ನ ಸಾಕಿದ್ರು ಜನರು, ಆ ಇಲಿಗಳನ್ನ ಹಿಡೀಲಿ ಬೆಕ್ಕು ನಾಯಿ ಎಲ್ಲ ಅಂತೇಳಿ. ಆದರೆ ಇಲಿಗಳು ಬೆಕ್ಕು ನಾಯಿಗಳಿಗೆ ಸಿಗದೆ ತಪ್ಪಿಸಿಕೊಳ್ಳುತ್ತಿದ್ವು. ನೋಡ್ರಿ, ಇಲಿಗಳು ಏನ್ ಮಾಡ್ತಾ ಇದ್ವು? ಆ ನಾಯಿ ಬೆಕ್ಕುಗಳಿಗೂ ಕೂಡ ಅವು ಸಿಗ್ತಾ ಇರ್ಲಿಲ್ಲ. ಹೀಗಾಗಿ ಎಲ್ಲರೂ ಬಹಳ ಕಷ್ಟಪಟ್ಟರು. ಹಿಂಗಾಗಿ ಊರಿನ ಜನರಿಗೆ ಬಹಳಷ್ಟು ಕಷ್ಟ ಬಂತು. ಕಡೆಗೆ ಒಂದು ದಿನ ಊರಿನ ಜನರೆಲ್ಲ ಏನ್ ಮಾಡಿದ್ರೆ, ಆ ಊರ ಗೌಡನ ಚಾವಡಿಯಲ್ಲಿ ಸಭೆ ಸೇರಿದರು. ಚಾವಡಿ ಅಂತಂದ್ರೆ ಹಳ್ಳಿಯೊಳಗ ಸಭೆ ಸೇರುವಂತಹ ಸ್ಥಳ. ಒಂದು ಹಳ್ಳಿಯ ಒಂದು ಎಲ್ಲಾ ಜನರು ಸಭೆಯನ್ನ ಸೇರ್ತಕ್ಕಂತಹ ಸ್ಥಳಕ್ಕೆ ಏನಂತ ಹೇಳ್ತಾರಲ್ಲೇ, ಚಾವಡಿ ಅಂತ ಹೇಳ್ತಾರ. ಆ ಒಂದು ಊರ ಮುಂದಿರ್ತಕ್ಕಂತ ಒಂದು ಗುಡಿಯಲ್ಲಿ ಇರ್ಬೋದು, ಅಥವಾ ಒಂದು ದೊಡ್ಡ ಗಿಡದ ಒಂದು ನೆರಳಲ್ಲಿ ಅಲ್ಲಿ ಇರ್ಬೋದು, ಅಥವಾ ಗೌಡನ ಒಂದು ಮನೆ ಮುಂದಿರ್ಬೋದು. ಅಲ್ಲಿ ಆ ಜನರು ಎಲ್ಲರೂ ಒಂದು ಸಭೆಯನ್ನ ಸೇರಿ ಒಂದು ಚರ್ಚೆಯನ್ನ ಮಾಡ್ತಕ್ಕಂತ ಒಂದು ಮೀಟಿಂಗ್ ಅಂತ ಇದ್ದಾರಲ್ಲ, ಅದನ್ನ ಮಾಡುವಂತ ಒಂದು ಸ್ಥಳಕ್ಕ ಚಾವಡಿ ಅಂತ ಹೇಳ್ತಾರೆ. ಇಲ್ಲಿ ಆ ಊರ ಗೌಡನ ಚಾವಡಿಯಲ್ಲಿ, ಅಂದ್ರೆ ಊರ ಗೌಡನ ಮನೆ ದೊಡ್ಡದಾಗಿದ್ದ, ಆ ಮನೆ ಮುಂದೆ ಪ್ಲೇಸ್ ಎಲ್ಲ ಇತ್ತಲ್ಲ, ಅಲ್ಲೆಲ್ಲರೂ ಒಂದು ಸಭೆಯನ್ನ ಸೇರಿದ್ರು. ಸೇರಿ ಬಹಳ ಹೊತ್ತು ಎಲ್ಲರೂ ಆಲೋಚನೆ ಮಾಡಿದ ಮೇಲೆ ಈ ಅವಾಂತರದಿಂದ ತಪ್ಪಿಸಿದವರಿಗೆ, ನೋಡ್ರಿ, ಎಲ್ಲರೂ ಸಭೆಯನ್ನ ಸೇರಿ ಎಲ್ಲರೂ ಚರ್ಚೆ ಮಾಡಿದ್ರು, ಒಂದು ಮೀಟಿಂಗ್ ಮಾಡಿದ್ರು. ಏನಪ್ಪಾ, ಈ ಒಂದು ಇಲಿಗಳ ಕಾಟದಿಂದ, ಅವಾಂತರ ಅಂದ್ರೇನ ಕಾಟದಿಂದ, ಈ ಒಂದು ಇಲಿಗಳ ಕಾಟದಿಂದ ನಮಗೆ ಯಾರು ತಪ್ಪಿಸ್ತಾರಲ್ಲ ಅವರಿಗೆ 200 ರೂಪಾಯಿಯ ಚಿನ್ನದ ಕಡಗವನ್ನ, 200 ರೂಪಾಯಿ ಬೆಲೆ ಉಳ್ಳಂತಹ ಒಂದು ಚಿನ್ನದ ಕಡಗವನ್ನ ಇನಾಮು ಕೊಡುವುದಾಗಿ ಗೌಡನು ಹೇಳಿದನು. ಇನಾಮು ಇನಾಮು ಅಂದ್ರೆ ಬಹುಮಾನ. ಆ ಇನಾಮನ್ನ ನಾವು 200 ರೂಪಾಯಿ ಬೆಲೆ ಬಾಳುವಂತ ಒಂದು ಚಿನ್ನದ ಕಡಗವನ್ನ, ಆ ಬಂಗಾರದ ಕಡಗವನ್ನ ಬಹುಮಾನವಾಗಿ ಕೊಡೋನು ಅಂತೇಳಿ ಗೌಡ ಹೇಳ್ದ. ಅದಕ್ಕೆಲ್ಲರೂ ಆದೀತನ್ನು ಒಪ್ಪಿಕೊಂಡರು. ಎಲ್ಲರೂ ಆಯ್ತು ಹಂಗಂದ್ರೆ ಕೊಡೋನು ಅಂತೇಳಿ ಎಲ್ಲ ಊರು ಜನರು ಒಪ್ಕೊಂಡ್ರು. ಹಿಂಗೆ ಇವರೆಲ್ಲ ಒಂದು ಮೀಟಿಂಗ್ ಮಾಡಿ, ಒಂದು ಸಭೆಯನ್ನ ಸೇರಿ ಚರ್ಚೆ ಮಾಡಿ, ಯಾರ ಈ ಇಲಿಗಳನ್ನ ಕಾಟವನ್ನ ತಪ್ಪಿಸ್ತಾರಲ್ಲ ಅವರಿಗೆ 200 ರೂಪಾಯಿ ಚಿನ್ನದ ಕಡಗವನ್ನು ಕೊಡೋನು ಅಂತೇಳಿ ಎಲ್ಲ ನಿರ್ಣಯವನ್ನ ಮಾಡುವಂತ ಒಂದು ಸಂದರ್ಭದಲ್ಲಿ ಅಲ್ಲಿಗೆ ಒಬ್ಬ ಜೋಗಿ ಬರ್ತಾನ.
ಆ ಸಮಯದಲ್ಲಿ ಅಲ್ಲಿ ಒಬ್ಬ ಜೋಗಿ ಬಂದನು. ಅವನು ಯಾವಾಗಲೂ ಒಂದೇ ಊರಿನಲ್ಲಿ ಇರುವವನಲ್ಲ. ಅವನಿಗೆ ಮನೆ ಮಾರು ಇರಲಿಲ್ಲ. ಹಗಲೆಲ್ಲ ತಿರುಪೆ ಎತ್ತುವನು. ಒಂದು ಮರದ ನೆಳಲಲ್ಲಿ ಅನ್ನ ಬೇಯಿಸಿ ಊಟ ಮಾಡುವನು. ರಾತ್ರಿಯಾದೊಡನೆ ಮರದ ಅಡಿಯಲ್ಲಿಯೇ ಬಿದ್ದುಕೊಳ್ಳುವನು. ಬೆಳಕು ಹರಿದ ಕೂಡಲೇ ಹೊರಟು ಇನ್ನೊಂದು ಊರಿಗೆ ಹೋಗುವನು. ಅವನ ಮೈ ಮೇಲೆ ಬಟ್ಟೆ ಇರಲಿಲ್ಲ, ಉಡಲಿಕ್ಕೆ ಅರಿವೇ ಇರಲಿಲ್ಲ. ಒಂದು ಹುಲಿಯ ತೊಗಲನ್ನು ಸೊಂಟಕ್ಕೆ ಸುತ್ತಿಕೊಳ್ಳುತ್ತಿದ್ದನು, ಇನ್ನೊಂದನ್ನು ಹೆಗಲಲ್ಲಿ ಹೊದ್ದುಕೊಳ್ಳುತ್ತಿದ್ದನು. ರಾತ್ರಿಯಲ್ಲಿ ಇದನ್ನೇ ಹಾಸಿಕೊಳ್ಳುತ್ತಿದ್ದನು. ಅವನ ಬಳಿಯಲ್ಲಿ ಬಿದಿರಿನ ಒಂದು ಕೊಳಲು ಇತ್ತು. ಅದನ್ನು ಬಾರಿಸುತ್ತಾ ಅವನು ಮನೆ ಮನೆ ತಿರುಗುವನು. ಅದರ ಸ್ವರವನ್ನು ಕೇಳಿದವರು ಅವನಿಗೆ ಏನಾದರೂ ಕೊಡದೆ ಹೋಗುತ್ತಿರಲಿಲ್ಲ. ಈ ರೀತಿ ಒಂದು ಎಲ್ಲ ಜನರ ಸಭೆಯನ್ನ ಸೇರಿ ಮಾತಾಡುವ ಮುಂದ ಅಲ್ಲಿಗೆ ಒಬ್ಬ ಜೋಗಿ ಬರ್ತಾನ. ಒಬ್ಬ ಜೋಗಿ, ನಿನ್ನೆ ಹೇಳ್ದಲ್ಲ ನಾನು, ಒಬ್ಬ ಬೈರಾಗಿ ಅಂತ ಹೇಳ್ಬೋದು ಅಥವಾ ಒಬ್ಬ ಯೋಗಿ ಅಂತ ಹೇಳ್ಬೋದು. ಇಲ್ಲಿ ಒಬ್ಬ ಜೋಗಿ, ಜೋಗಿ ಅಂದ್ರೆ ಮನೆ ಮನೆಗೆ ಹೋಗಿ ಅಲ್ಲಿ ಭಿಕ್ಷೆಯನ್ನ ಎತ್ತುವಂತಹ ಒಬ್ಬ ಬೈರಾಗಿ ಅಲ್ಲಿಗೆ ಬಂದನು. ಅವನು ಯಾವಾಗಲೂ ಒಂದೇ ಊರಿನಲ್ಲಿ ಇರ್ತಾ ಇರ್ಲಿಲ್ಲ. ಅವನು ಒಂದೇ ಊರಿನಲ್ಲಿ ಇರ್ತಾ ಇರ್ಲಿಲ್ಲ. ಅವನೇನಪ್ಪ, ಅವನಿಗೆ ಮನೆ ಮಾರು ಇರ್ಲಿಲ್ಲ, ಮನೇನೂ ಇರ್ಲಿಲ್ಲ ಅವನಿಗೆ. ಅವ ಏನ್ ಮಾಡ್ತಾ ಇದ್ದ? ಹಗಲೆಲ್ಲ ತಿರುಪೆ ಎತ್ತಿದ್ದ. ತಿರುಪೆ ಅಂದ್ರೇನು? ಭಿಕ್ಷೆ. ತಿರುಪೆ ಅಂದ್ರೇನು? ಭಿಕ್ಷೆ ಬೇಡೋದು. ಮನೆ ಮನೆಗೆ ಹೋಗಿ ಭಿಕ್ಷೆಯನ್ನ ಬೇಡೋದು. ಒಂದು ಮರದ ಯಾರ ಭಿಕ್ಷೆ ಹಾಕಿದ್ರೆ ಊಟ ಮಾಡೋದು, ಅಥವಾ ಏನಾದ್ರೂ ಬೇಳೆ ಕಾಳು ಅಕ್ಕಿ ಎಲ್ಲ ಹಾಕಿದ್ರ ಅಂದ್ರೆ ಏನ್ ಮಾಡ್ತಾ ಇದ್ರೆ, ಒಂದು ಮರದ ನೆರಳಲ್ಲಿ, ಒಂದು ಮರದ ಕೆಳಗ ಹೋಗಿ ಏನ್ ಮಾಡ್ತಾ ಇದ್ದ ಅವನು? ಅನ್ನ ಬೇಯಿಸಿ ಊಟ ಮಾಡುತ್ತಿದ್ದನು. ಯಾರಾದ್ರೂ ಅಕ್ಕಿ ಅದು ಭಿಕ್ಷೆ ಹಾಕಿದ್ರೆ ಅದನ್ನ ಒಂದು ಗಿಡದ ಕೆಳಗೆ ತಗೊಂಡು ಹೋಗಿ ಅಲ್ಲೇ ಅದನ್ನ ಬೇಯಿಸಿ ಅದನ್ನ ಅಡಿಗೆ ಮಾಡ್ಕೊಂಡು ಊಟ ಮಾಡ್ತಾ ಇದ್ದ. ರಾತ್ರಿ ಆದೊಡನೆ ಮರದ ಅಡಿಯಲ್ಲೇ ಬಿದ್ದುಕೊಳ್ಳುವನು. ರಾತ್ರಿ ಆದ ತಕ್ಷಣ ಆ ಮರದ ಅಡಿಯಲ್ಲಿ, ಅಡಿ ಅಂದ್ರೆ ಮರದ ಕೆಳಗೆ, ಮರದ ಕೆಳಗೆ ಏನ್ ಮಾಡ್ತಾ ಇದ್ದ? ಅಲ್ಲೇ ಮಲ್ಕೊಂಡ್ ಬಿಡ್ತಾ ಇದ್ದ. ಬೆಳಕು ಹರಿದ ಕೂಡಲೇ ಹೊರಟು ಇನ್ನೊಂದು ಊರಿಗೆ ಹೋಗೋನು. ಬೆಳಕು ಆಯ್ತಂದ್ರ ಮತ್ತೆ ಮುಂದಿನ ಊರಿಗೆ ತನ್ನ ಪ್ರಯಾಣವನ್ನ ಮಾಡ್ತಾ ಇದ್ದ. ಹಿಂಗ ಜೋಗಿ ಮನೆ ಮನೆಗೆ ಹೋಗಿ ತಿರುಪೆಯನ್ನ ಎತ್ಕೊಂಡ್ ಬಂದು ಆ ತಂದಿದ್ದರನ್ನ ಬೇಯಿಸ್ಕೊಂಡು ತಿಂದು ರಾತ್ರಿ ಮರದ ಕೆಳಗೆ ಮಲ್ಕೊಂಡ ಬೆಳಗ್ಗೆ ಆದ ತಕ್ಷಣ ಮತ್ತೆ ಬೇರೆ ಊರಿಗೆ ಹೋಗ್ತಾ ಇದ್ದ. ಅವನ ಮೈ ಮೇಲೆ ಬಟ್ಟೆ ಕೂಡ ಇರ್ಲಿಲ್ಲ. ನೋಡಿ, ಉಡಲಿಕ್ಕೆ ಒಂದು ಒಳ್ಳೆ ಬಟ್ಟೆ ಕೂಡ ಇರ್ಲಿಲ್ಲ. ಆಮೇಲೆ ಒಂದು ಹುಲಿಯ ತೊಗಲನ್ನು ಸೊಂಟಕ್ಕೆ ಸುತ್ತಿಕೊಳ್ತಾ ಇದ್ದನು. ತನ್ನ ಸೊಂಟಕ್ಕೆ ಒಂದು ಹುಲಿಯ ಚರ್ಮವನ್ನ, ಹುಲಿಯ ತೊಗಲನ್ನು, ಹುಲಿಯ ಒಂದು ಚರ್ಮವನ್ನ ಸುತ್ತಿಕೊಳ್ತಾ ಇದ್ದ.
ಇನ್ನೊಂದು ಹೆಗಲಲ್ಲಿ ಹೊದ್ದುಕೊಳ್ಳುವನು. ಇನ್ನೊಂದನ್ನ ಎರಡು ಅವನ ಹತ್ರ ಹುಲಿ ಚರ್ಮ ಇತ್ತು, ಒಂದು ಸೊಂಟಕ್ಕೆಲ್ಲ ಹಾಕೋತಾ ಇದ್ದ, ಇನ್ನೊಂದು ತನ್ನ ಮೈ ಮೇಲೆ ಅವಳನ್ನ ಹೊತ್ಕೊಳ್ತಾ ಇದ್ದ. ರಾತ್ರಿಯಲ್ಲಿ ಅದನ್ನೇ ಹಾಸಿಕೊಳ್ಳುತ್ತಿದ್ದನು. ರಾತ್ರಿ ಏನ್ ಮೈ ಮೇಲೆ ಹೊತ್ಕೊಂಡಿದ್ನಲ್ಲ ಅದನ್ನೇ ಹಾಸ್ಕೊಂಡ ಮಲ್ಕೊಂಡ್ಬಿಡ್ತಾ ಇದ್ದ. ಅವನ ಬಳಿ ಒಂದು ಕೊಳಲು ಇತ್ತು, ಬಿದಿರಿನ ಕೊಳಲು ಇತ್ತು. ಅವನ ಹತ್ರ ಏನಿತ್ತು ಅಂದ್ರ ಬಿದಿರಿನಿಂದ ಮಾಡಿದಂತ ಒಂದು ಕೊಳಲಿತ್ತು. ಅದನ್ನು ಬಾರಿಸುತ್ತಾ ಅವನು ಮನೆ ಮನೆ ತಿರುಗುವನು. ಆ ಕೊಳಲನ್ನು ಬಾರಿಸ್ಕೊತ ಮನೆ ಮನೆಗೆ ಹೋಗಿ ಭಿಕ್ಷೆಯನ್ನ ಎತ್ತಾ ಇದ್ದ. ಅದರ ಸ್ವರವನ್ನು ಕೇಳಿದವರು ಅವನಿಗೆ ಏನಾದರೂ ಕೊಡದೆ ಹೋಗುತ್ತಿರಲಿಲ್ಲ. ನೋಡ್ರಿ, ಆ ಒಂದು ಸ್ವರವನ್ನ ಕೇಳ್ತಾ ಇದ್ರಲ್ಲ ಜನರು, ಆ ಒಂದು ಆ ಕೊಳಲಿಂದ ಏನ್ ಬಾರಿಸ್ತಿತ್ತಲ್ಲ ಆ ಒಂದು ಸ್ವರ, ಆ ಒಂದು ಸೌಂಡ್ ಏನಾಗ್ತಾ ಇತ್ತು, ಒಂದು ಸುಂದರವಾಗಿ ಮೂಡಿ ಬರ್ತಾ ಇತ್ತು. ಆ ಸುಂದರವಾಗಿ ಮೂಡಿ ಬಂದಂತಹ ಒಂದು ಸ್ವರದ ನಾದಕ್ಕೆ ಎಲ್ಲರೂ ಮರಳಾಗ್ತಾ ಇದ್ರು. ಯಾರು ಅವನಿಗೆ ಏನೂ ಕೊಡದ ಹಿಂದೆ ಕಳಿಸ್ತಾ ಇರ್ಲಿಲ್ಲ, ಏನಾದ್ರೂ ಭಿಕ್ಷೆಯನ್ನು ಹಾಕಿನ ಅವನನ್ನ ಕಳಿಸ್ತಾ ಇದ್ರು. ಈ ಒಂದು ಜೋಗಿ ಏನ್ ಮಾಡ್ದ ಮುಂದೆ ಅನ್ನೋದನ್ನ ಈಗ ನೋಡೋಣ. ಈ ಕೊಳಲ ಜೋಗಿಯು ಗೌಡನ ಚಾವಡಿಯಲ್ಲಿ ಕೂಡಿದವರನ್ನು ಕಂಡನು. ಅವರ ಮಾತನ್ನು ಕೇಳಿ ತಾನು ಈ ಇಲಿಗಳ ಕಾಟವನ್ನು ತಪ್ಪಿಸುವೆನೆಂದು ಒಪ್ಪಿಕೊಂಡನು. ಅವನ ಮಾತನ್ನು ಯಾರೂ ಮೊದಲು ನಂಬಲಿಲ್ಲ. ಅವನು ಒಂದು ವಿಚಿತ್ರ ರೀತಿಯಿಂದ ಕೊಳಲನ್ನು ಬಾರಿಸಲು ತೊಡಗಿದನು. ಯಾರೂ ಆ ರಾಗವನ್ನು ಅದುವರೆಗೆ ಕೇಳಿದ್ದಿಲ್ಲ. ಆದರೆ ಅವನು ಬಾರಿಸುತ್ತಿದ್ದ ಹಾಗೆ ಇಲಿಗಳು 1, 2, 10, 20, 50, 100, 1000, ಲಕ್ಷ ಹೀಗೆ ಸಾಲುಗಟ್ಟಿ ಅವನ ಸುತ್ತ ಬಂದು ಸೇರಿದವು. ಅಲ್ಲಿ ಕುಣಿದಾಡತೊಡಗಿದವು. ಆಮೇಲೆ ಅವನು ಗೌಡನ ಅಂಗಳದಿಂದ ಬೀದಿಗೆ ಇಳಿದನು. ಅವನ ಕೊಳಲಿನ ಸ್ವರವನ್ನು ಕೇಳಿ ನೆರೆಮನೆ ಇಲಿಗಳು ಬಂದು ಸೇರಿದವು. ಹೀಗೆಯೇ ಬೀದಿಯ ಉದ್ದಕ್ಕೂ ಅವನು ಹೋಗುವಷ್ಟರಲ್ಲಿ ಊರಿನ ಇಲಿಗಳೆಲ್ಲ ಬೀದಿಗೆ ಇಳಿದವು. ನೋಡಿ, ಈ ಒಂದು ಜೋಗಿ ಏನ್ ಮಾಡಿದ, ಈ ಎಲ್ಲಾ ಚಾವಡಿಯಲ್ಲಿ ಸೇರಿ ಜನ ಯಾವ ರೀತಿ ಒಂದು ಚರ್ಚೆಯನ್ನ ಮಾಡ್ತಾ ಇದ್ರಲ್ಲ, ಆ ಚರ್ಚೆಯನ್ನ ಮಾಡುವಂತ ಒಂದು ವಿಷಯವನ್ನ ಇಲ್ಲೇ ಕೇಳ್ತಾನ ಅವನು. ಕೇಳಿ ಅವರ ಮಾತುಗಳನ್ನ ಕೇಳಿದ. ಓಹೋ, ಇವರ ಇಲಿಗಳನ್ನ ಓಡಿಸೋ ಸಂಬಂಧ ಇಷ್ಟು ಕಷ್ಟಪಡ್ತಾ ಇದ್ದಾರ, ಅದಕ್ಕಾಗಿ ಸಭೆಯನ್ನು ಸೇರ್ಯಾರ ಅನ್ನೋದು ಅವನಿಗೆ ಗೊತ್ತಾಯ್ತು. ಅವಾಗ ಅವ ಏನ್ ಮಾಡಿದ, ಆ ಊರ ಗೌಡ ಮತ್ತು ಅಲ್ಲಿರ್ತಕ್ಕಂಥ ಜನರಿಗೆ ಈ ಇಲಿಗಳ ಕಾಟವನ್ನ ನಾನು ತಪ್ಪಿಸ್ತೇನೆ ಅಂತ ಹೇಳಿ ಒಪ್ಕೊಂಡ. ಒಪ್ಕೊಂಡ್ ಕೂಡಲೇ ಅವನ ಮಾತನ್ನು ಯಾರೂ ಮೊದಲು ನಂಬಲಿಲ್ಲ. ಮೊದಲು ಅವನ ಮಾತು ಯಾರು ನಂಬಲಿಲ್ಲ. ಯಾಕೆ ನಂಬಲಿಲ್ಲ ಹೇಳ್ರಿ?
ಊರ ಜನರು ಎಷ್ಟು ಕಷ್ಟಪಟ್ಟಿದ್ರಲ್ಲ, ಬೋನುಗಳನ್ನ ತರಿಸಿದ್ರು, ಬೆಕ್ಕು ನಾಯಿಗಳನ್ನ ಸಾಕಿದ್ರು, ಅವುಗಳಿಗೂ ಕೂಡ ಅವು ಇಲಿಗಳು ಹೆದರ್ತಾ ಇರ್ಲಿಲ್ಲ. ಈ ನಮಗೆ ಇಷ್ಟ ಇಲಿಗಳು ಈ ಒಂದು ಕಾಟವನ್ನು ಕೊಡ್ತಾ ಇದ್ದವು. ಇವ ಹೋಗಿ ಹೋಗಿ ಭಿಕ್ಷುಕ, ಇವ ಒಬ್ಬ ತಿರುಪೆ ಎತ್ತು ಅಂತ ಅವನು, ಇವನು ಯಾವ ರೀತಿ ಇಲಿಗಳ ಕಾಟದಿಂದ ನಮಗ್ ತಪ್ಪಿಸ್ತಾನ ಅಂತ ಹೇಳಿ ಮೊದಲಿಗೆ ಯಾವ ಜನರು ಅವನನ್ನ ನಂಬಲಿಲ್ಲ. ಆದರೆ ಅವ ಏನ್ ಮಾಡಿದ, ಒಂದು ವಿಚಿತ್ರ ರೀತಿಯಿಂದ ಕೊಳಲು ಬಾರಿಸತೊಡಗಿದನು. ಒಂದು ವಿಚಿತ್ರವಾದ ಸೌಂಡನ್ನ ಆ ಕೊಳಲಿನಿಂದ ಹೊರಗೆ ಬಂತು. ಆ ಒಂದು ವಿಚಿತ್ರವಾದ ಒಂದು ಕೊಳಲನ್ನ ಅವನು ಊದತೊಡಗಿದ. ಅವಾಗ ಯಾರೂ ಆ ರಾಗವನ್ನು ಅದುವರೆಗೆ ಕೇಳಿದ್ದಿಲ್ಲ. ಅಲ್ಲೆಲ್ಲ ದಿನ ಅವನು ಭಿಕ್ಷೆಗೆ ಬರ್ತಾ ಇದ್ನಲ್ಲ, ಆ ಭಿಕ್ಷೆಗೆ ಬಂದಾಗ ಕೊಳಲನ್ನ ನುಡಿಸ್ತಾ ಇದ್ದಲ್ಲ, ಆ ಜನರೆಲ್ಲ ಅವನ ಕೊಳಲಿನ ನುಡಿಯನ್ನ ಕೇಳಿದ್ರು. ಆದ್ರೆ ಈ ಒಂದು ವಿಚಿತ್ರವಾದ ರಾಗವನ್ನ ಯಾರೂ ಅವರು ಕೇಳಿರ್ಲಿಲ್ಲ. ಅಂತ ಒಂದು ವಿಚಿತ್ರವಾದ ರಾಗವನ್ನ ಆ ಕೊಳಲಿನ ಮುಖಾಂತರ ಅವ ನುಡ್ಸತೊಡಗಿದ. ಅವನು ಬಾರಿಸುತ್ತಿದ್ದ ಹಾಗೆ ನೋಡ್ರ, ಅವ ಹೆಂಗ ಕೊಳಲು ಬಾರಿಸ್ತಾನಲ್ಲ, ಒಂದು ವಿಚಿತ್ರವಾದ ಒಂದು ರಾಗವನ್ನು ತೆಗೆದ ಕೊಳಲನ್ನ ಹೆಂಗ ಬಾರಿಸ್ತಾನ, ಹಂಗ ಇಲಿಗಳು ಅವನ ಹತ್ರ ಬರಕ್ ಸ್ಟಾರ್ಟ್ ಮಾಡಿದವು. 1, 2, 10, 20, 50, 100, 1000, ಲಕ್ಷ ಹೀಗೆ ಸಾಲುಗಟ್ಟಿ ಅವನ ಸುತ್ತ ಬಂದು ಸೇರಿದವು. ಆ ಒಂದು ಜೋಗಿಯ ಸುತ್ತ ಬಂದ ಆ ಇಲಿಗಳೆಲ್ಲ ಸೇರಿದವು. ಅಲ್ಲಿ ಕುಣಿದಾಡತೊಡಗಿದವು. ಅವ ಹೆಂಗ ಕೊಳಲನ್ನ ಬಾರಿಸ್ತಾನಲ್ಲ, ಆ ಕೊಳಲಿನ ರಾಗಕ್ಕ ಆ ಇಲಿಗಳೆಲ್ಲ ಕುಣಿದಾಡಕ್ ಸ್ಟಾರ್ಟ್ ಮಾಡಿದವು. ಆಮೇಲೆ ಅವನು ಗೌಡನ ಅಂಗಳದಿಂದ ಬೀದಿಗೆ ಇಳಿದನು. ಆ ಗೌಡನ ಮನೆ ಮುಂದೆ ಏನ ಸಭೆ ಸೇರಿದ್ರಲ್ಲ ಎಲ್ಲ, ಅಲ್ಲಿ ಹೋಗಿ ಏನ ಜೋಗಿ ಏನ್ ಮಾಡಿದ, ತನ್ನ ಒಂದು ಕೊಳಲಿನಿಂದ ವಿಚಿತ್ರವಾದ ರಾಗವನ್ನ ತೆಗೆದ ಏನ ಬಾರ್ಸಾಕತ್ನಲ್ಲ, ಅವಾಗ ಎಲ್ಲಾ ಇಲಿಗಳು ಬಂದು ಅವನ ಹತ್ರ ಅವನ ಸುತ್ತಲೂ ಸೇರಿ ಅಲ್ಲಿ ಕುಣಿದಾಡತೊಡಗಿದವು. ಆ ಒಂದು ಜಾಗವನ್ನ, ಆ ಪ್ಲೇಸಿಂದ ಅವ ಏನ್ ಮಾಡಿದ, ಆ ಗೌಡನ ಮನೆಯಿಂದ ಬೀದಿಗೆ ಇಳಿದನು. ಮುಂದೆ ಬೀದಿಯನ್ನು ರಸ್ತೆ ಅಂತ ಹೇಳ್ತಾವಲ್ಲ, ಆ ರಸ್ತೆಗೆ ಅವನು ಬಂದ. ಅವನ ಕೊಳಲಿನ ಸ್ವರವನ್ನು ಕೇಳಿ ನೆರೆಮನೆಯ ಇಲಿಗಳು ಬಂದು ಸೇರಿದವು. ಆಜು ಬಾಜು ಮನೆಯಲ್ಲಿ ಇದ್ದಂತ ಎಲ್ಲಾ ಇಲಿಗಳು ಕೂಡ ಅಲ್ಲಿ ಬಂದು ಸೇರಿದವು. ಹೀಗೆ ಬೀದಿಯ ಉದ್ದಕ್ಕೆ ಅವನು ಹೋಗುವಷ್ಟರಲ್ಲಿ ಊರಿನ ಇಲಿಗಳೆಲ್ಲ ಬೀದಿಗೆ ಇಳಿದವು. ಹಿಂಗೇನು ಕೊಳಲನ್ನ ಬಾರಿಸ್ಕೋತ ಅವ ಹೆಂಗ್ ಮುಂದ ಹೊಂಟ, ಅವನ ಹಿಂದಿಂದ ಎಲ್ಲಾ ಕಡೆನೂ ಊರಾಗಿರ್ತಕ್ಕಂಥ ಎಲ್ಲಾ ಇಲಿಗಳು ಅವನ ಹಿಂದ ಬಂದು ಸೇರಿದವು. ಮುಂದೆ ಇಲಿಗಳ ಸ್ಥಿತಿ ಏನಾಯಿತು ಅನ್ನೋದನ್ನ ಮುಂದಿನ ಪಾಠದಲ್ಲಿ ಅಭ್ಯಾಸವನ್ನು ಮಾಡೋಣ. ನಾ ಕೊಡ್ತಕ್ಕಂತಹ ಹೋಮ್ವರ್ಕ್ ಅನ್ನು ಕೂಡ ನೀವು ಬರೆದು ಬರೀಬೇಕು.
ಜೋಗಿಯ ಕೊಳಲ ರಾಗಕ್ಕೆ ಇಲಿಗಳು ಹೇಗೆ ಸಾಲುಗಟ್ಟಿ ಬಂದವು? ಜೋಗಿಯು ಯಾವ ರೀತಿ ಜೀವನ ಜೋಗಿಯ ಕೊಳಲ ರಾಗಕ್ಕೆ ಇಲಿಗಳು ಹೇಗೆ ಸಾಲುಗಟ್ಟಿ ಬಂದವು? ಜೋಗಿಯು ಯಾವ ರೀತಿ ಜೀವನ ನಡೆಸುತ್ತಿದ್ದನು? ಈ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನ ಬರೆದಿರಬೇಕು. ಪಾಠ ಅರ್ಥ ಆಯ್ತಲ್ಲ ಮಕ್ಕಳೇ? ನೀವು ಕೂಡ ಏನ್ ಮಾಡ್ಬೇಕು, ನಾನು ನಿಮ್ಮ ವಿಡಿಯೋದಲ್ಲಿ ತೋರಿಸಿದ್ದೇನೆ ಆ ಪಾಠವನ್ನ. ಆ ಪಾಠವನ್ನ ನೋಡಿ ನೀವು ಕೂಡ ಅದನ್ನು ಓದ್ತಾ ಹೋದ್ರಿ ಅಂದ್ರೆ ನಿಮ್ಗೆ ಓದುವಂತ ಒಂದು ರೂಢಿ ಕೂಡ ಅದು ಬೆಳೀತದೆ. Thank you.